ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆಯ ಮಹಾದಾಸೋಹಕ್ಕೆ ಎರಡು ಕ್ವಿಂಟಲ್ ಶೇಂಗಾ ಹೋಳಿಗೆ ಮತ್ತು ವಿವಿಧ ಖ್ಯಾದವನ್ನು ನೀಡಿದ ಯರೇಹಂಚಿನಾಳ ಭಕ್ತರು. ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಮಹಾದಾಸೋಹಕ್ಕೆ ಶೇಂಗಾ ಹೋಳಿಗೆ, ರೊಟ್ಟಿ ಹಾಗೂ ವಿವಿಧ ಸಿಹಿ ದವಸ ಧಾನ್ಯವನ್ನು ಶ್ರೀ ಗವಿಸಿದ್ದೇಶ್ವರ ಜಾತ್ರೆಗೆ ತಲುಪಿಸಿದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಭಕ್ತರು. ಹೌದು, ಎರಡು ದಿನದಿಂದಲೇ ಗ್ರಾಮದ ಭಕ್ತರು ಹೊರವಲಯದಲ್ಲಿರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಭವನದಲ್ಲಿ ಗ್ರಾಮದ ಎಲ್ಲ ಭಕ್ತರು ಸೇರಿಕೊಂಡು ಎರಡು ಕ್ವಿಂಟಲ್ ಶೇಂಗಾ ಹೋಳಿಗೆ, ವಿವಿಧ ಪದಾರ್ಥಗಳನ್ನು ತಯಾರಿಸಿ ಸಿಹಿ ಜೊತೆಗೆ ರೊಟ್ಟಿ, ವಿವಿಧ ದವಸ ಧಾನ್ಯಗಳನ್ನು ಶ್ರೀ ಗವಿಸಿದ್ದೇಶ್ವರ ಜಾತ್ರೆಗೆ ತಲುಪಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಯರೇಹಂಚಿನಾಳ ಗ್ರಾಮದ ಸಮಸ್ತ ಭಕ್ತಾದಿಗಳಿಂದ ನಾವು ಶೇಂಗಾದ ಹೋಳಿಗೆ ಮತ್ತು ಬಾದಾಮಿ ಪುರಿ ಮತ್ತು ರೊಟ್ಟಿಯನ್ನು ದಾಸೋಹಕ್ಕಾಗಿ ನಾವು ಇಂದು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಗವಿಮಠಕ್ಕೆ ನಾವು ಆ ಒಂದು ದಾಸೋಹವನ್ನು ಮುಟ್ಟಿಸಿ ಬರ್ತೀವಿ ಅಂತಂದು ಹೇಳ್ಬೋದು. ಒಂದು ಆರು ಸಾವಿರ ಹೋಳಿಗೆ, ಒಂದು ಆರು ಸಾವಿರ ಬಾದಾಮಿ ಪುರಿ, ಒಂದು ಹತ್ತು ಸಾವಿರ ರೊಟ್ಟಿಯನ್ನು ಕೂಡ ನಮ್ಮ ಒಂದು ಸ ಯರೇಹಂಚಿನಾಳ ಗ್ರಾಮದ ಎಲ್ಲ ರೈತ ಬಾಂಧವರು, ಎಲ್ಲ ಮಹಿಳೆಯರು, ಎಲ್ಲ ಗುರು ಹಿರಿಯರು, ಎಲ್ಲ ಸಮ್ಮುಖದಲ್ಲಿ ನಾವು ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇದು ಪ್ರತಿ ವರ್ಷ ಹೆಂಗೆ ಒಯ್ತೀವಿ, ಈ ಈ ವರ್ಷವೂ ಕೂಡ ನಾವು ಒಯ್ತಾ ಇದ್ದೀವಿ ಅಂತಂದು ಹೇಳ್ಬೋದು.
ಏ ಏ ಹೋಳಿಗೆ ಎಷ್ಟು?
ಹೋಳಿಗೆ ಆರು ಸಾವಿರ ಶೇಂಗಾದ ಹೋಳಿಗೆ ಅದಾವೆ ರೀ, ಒಂದು ಆರು ಸಾವಿರ ಬಾದಾಮಿ ಪುರಿ, ಒಂದು ಹತ್ತು ಸಾವಿರ ರೊಟ್ಟಿ ಅದಾವ ನೋಡ್ರಿ.
ತಮ್ಮ ಹೆಸರು?
ನಾವು ಮುದಿಯಪ್ಪ ನಾಗರೆಡ್ಡಿ ಅಂತಂದು.
ಈಗ ಎಷ್ಟು ಗ್ರಾಮದ ವತಿಯಿಂದ ಮಾಡ್ರು ಹ್ಯಾಂಗೆ?
ಏ ಗ್ರಾಮದ ವತಿಯಿಂದ ರೀ ಇದು.
ಹೌದ್ರಾ?
ಗ್ರಾಮದ ಎಲ್ಲ ಯರೇಹಂಚಿನಾಳ ಗ್ರಾಮದ ವತಿಯಿಂದ ನಾವು ಇದೊಂದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈ ಅಲ್ಲಿ ಗವಿಸಿದ್ದಪ್ಪ ಮಠಕ್ಕೆ ಎಂದು ಮುಟ್ಟಿಸ್ತಾರೆ?
ಈಗ ಇವತ್ತು ನಾವು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತು ನಾವು ತೊಗೊಂಡು ಹೋಗ್ತಾ ಇದ್ದೀವಿ ರೀ.
ಹ್ಞೂ.
ಇದು ಹನ್ನೆರಡು ಗಂಟೆಗೆ ನಮ್ದು ಇಲ್ಲಿ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಮೆರವಣಿಗೆ ಮಾಡ್ಕೊಂಡು ಹೋಗಿ ನಾವು ಅಜ್ಜನ ಮಠಕ್ಕೆ ಮುಟ್ಟಿಸಿ ಬರ್ತೀವಿ ಇವತ್ತು.
ಹಾಂ ಸರಿ.